ಹೀಗಾಗಿ ಯಾವ ಬಗೆಯ ಸುದ್ದಿಗಳನ್ನು ಉತ್ಪಾದನೆ ಮಾಡಲಾಗ್ತಾ ಇದೆ ಅನ್ನೋದು ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ನಂಗನ್ಸದೆ ಪರ್ಟಿಕ್ಯುಲರ್ಲಿ ದೃಶ್ಯ ಮಾಧ್ಯಮವು ಹಿಂಸೆಯನ್ನು, ಅಸಹನೆಯನ್ನು, ಕ್ರೌರ್ಯವನ್ನು ನಾರ್ಮಲೈಸ್ ಮಾಡಿದೆ. ಇದು ನಮ್ಮ ಕಾಲದ ಬಹಳ ದೊಡ್ಡ ದುರಂತ. ಹಿಂಸೆಯನ್ನು ನಾರ್ಮಲೈಸೇಷನ್ ಮಾಡೋದಿದೆಯಲ್ಲ, ಅದು ಬಹಳ ದೊಡ್ಡ. ಮತ್ತು TRPಗಾಗಿ ಸುದ್ದಿಗಳನ್ನು ರೋಚಕತೆಯನ್ನು ಸೃಷ್ಟಿ ಮಾಡುವ ಕೆಲಸವನ್ನು ಕೂಡ ಮಾಧ್ಯಮಗಳು ಮಾಡ್ತಾ ಇವೆ. ಅದರಿಂದ ನಾವು ಗಮನಿಸಬೇಕಾದ್ದೇನು ಅಂದರೆ, ಒಂದು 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 ಗುನ್ನೆ ನಡೆದಿದೆ, ಅಪರಾಧ ನಡೆದಿದೆ. ಆ ಅಪರಾಧ ನಡೆದ ಸುದ್ದಿಯನ್ನು ಯಾರು ಅಪರಾಧಿಗಳು ಅಂತ ಕೆಲವೊಮ್ಮೆ ನಮೂದಿಸಲಾಗ್ತದೆ, ಕೆಲವೊಮ್ಮೆ ನಮೂದಿಸಲಾಗೋದಿಲ್ಲ. ಯಾವ ಸಮುದಾಯದ ಅಪರಾಧಿಗಳನ್ನು ನಮೂದಿಸಲಾಗ್ತದೆ ಮತ್ತು ಯಾವ ಸಮುದಾಯದ ಅಪರಾಧಿಗಳನ್ನು ನಮೂದಿಸದೆ 5 ಜನರನ್ನು ಬಂಧಿಸಿದರು ಅಂತ ಹೇಳಲಾಗ್ತದೆ. ಇವೆಲ್ಲ ನೇಮ್ ಡ್ರಾಪಿಂಗ್ನ ಪಾಲಿಟಿಕ್ಸ್ ಅಲ್ಲ, ಭಾಳ ಸ್ಪಷ್ಟವಾಗಿ ಒಂದು ಅಪರಾಧನ ಒಂದು ಜನಾಂಗದ ಕ್ರೈಮ್ ಮತ್ತು ಜನಾಂಗವೇ ಅಪರಾಧಿ ಎಂಬಂತೆ ಚಿತ್ರಿಸುವ ಒಂದು ಹುನ್ನಾರದ ಭಾಗವಾಗಿ ಕೂಡ ಇರ್ತದೆ. ಏಕವಚನ ಮತ್ತು ಬಹುವಚನ ಬಳಸೋ ವಿಷಯದಲ್ಲಿ ಕೂಡ ನಾವು ಡೆಮೊನೈಸ್ ಮಾಡ್ತಿರ್ತೀವಿ, ಸಮುದಾಯಗಳನ್ನು, ಕ್ಯಾರೆಕ್ಟರ್ಗಳನ್ನು ಡೆಮೊನೈಸ್ ಮಾಡ್ತಿರ್ತೀವಿ. ಹೀಗಾಗಿ ನಾವು ಸುದ್ದಿಯನ್ನು ಅದರ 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 ಎಸೆನ್ಸನ್ನು ನೋಡುವುದಲ್ಲ, ಅದನ್ನು ಯಾವ ಭಾಷೆಯಲ್ಲಿ ಪ್ರೆಸೆಂಟ್ ಮಾಡಲಾಗ್ತಿದೆ ಅಂತ ನೋಡೋಕ್ಕೆ ನಾವು ಶುರು ಮಾಡಿದರೆ ಈ demonisation of community, demonisation of persons ಇದು ನಮಗೆ ಗೊತ್ತಾಗ್ತದೆ ಅಂತ ಹೇಳಿ. ಯಾರಾದರೂ ತಮಗಿಷ್ಟ ಇಲ್ಲದ ಒಂದು ಕೆಲಸವನ್ನು ಮಾಡಿದರೆ ಅವರ ಹೆಸರನ್ನೇ ಬದಲಾಯಿಸೋದು, ಅದು ಮುಸ್ಲಿಂ ಹೆಸರುಗಳನ್ನಾಗಿ ಅದನ್ನು ಕನ್ವರ್ಟ್ ಮಾಡುವಂಥ ಒಂದು ಕೆಲಸ. ಅದು ಆ್ಯಕ್ಚುಲಿ ಆ ವ್ಯಕ್ತಿಗೆ ಮಾಡ್ತಿರುವಂಥ ಒಂದು ಟೀಕೆ ಅಥವಾ ನಿಂದೆ ಅಲ್ಲ, ಆ ಸಮುದಾಯವನ್ನೇ ಅದಕ್ಕಾಗಿ ಬಳಸ್ಕೊಳ್ಳಾಗ್ತಾ ಇದೆ. ಸೊ ಇದು ಭಾಳ ಸೂಕ್ಷ್ಮವಾಗಿ ನಮ್ಮ ರಾಜಕಾರಣ ಸೃಷ್ಟಿ ಮಾಡುತ್ತಿರುವ ಈ ಅಸಹನೆಯನ್ನು ಯಾಕೆ ಮಾಧ್ಯಮಗಳು ಮತ್ತೆ ಮತ್ತೆ ಮರು ಉತ್ಪಾದನೆ ಮಾಡ್ತಾ ಇವೆ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಸೊ ಏಕಪಕ್ಷೀಯತೆ ಅನ್ನೋದಿದೆಯಲ್ಲ, ಅದು ಉದಾಹರಣೆಗೆ ಅರಸು ಅವರ ಬಗ್ಗೆ ಚರಿತ್ರೆ ಬರೆಯುವಾಗ ಅವರು ಭ್ರಷ್ಟಾಚಾರಕ್ಕೆ ಒಂದು ಸಾಂಸ್ಥೀಕರಣ ಕೊಟ್ಟರು ಅಂತ ಹೇಳಿ ಅದನ್ನೇ ಹೆಚ್ಚು ಹೇಳಲಾಗ್ತದೆ. ನಮ್ಮ ಅರಸು ಪುಸ್ತಕ ನೋಡಿದರೆ ಈ ನಾಡಿನ ಎಷ್ಟು ದೊಡ್ಡ ಧೀಮಂತ ಮುತ್ಸದ್ದಿ, ರಾಜಕಾರಣಿನೂ ಅಲ್ಲ, ರಾಜಕಾರಣಿ ಆ ಕ್ಷಣದ ಚುನಾವಣೆಗೋಸ್ಕರ ಕೆಲಸ ಮಾಡೋರು, ಆ ಕ್ಷಣದ ನಾಗರಿಕರ ಅಗತ್ಯಗಳಿಗಾಗಿ ಕೆಲಸ ಮಾಡೋರು. ಆದರೆ ನಾಡು ಮುಂದಿನ ದಿನಗಳಲ್ಲಿ ಹೇಗಿರ್ಬರ್ತದೆ ಅಂತ ಹೇಳಿ ಒಂದು ಕನಸು, ಒಂದು ವಿಷನ್ ಇಟ್ಕೊಂಡಿರ್ತಾರಲ್ಲ, ಅವ್ರು ಮುತ್ಸದ್ದಿ ಅಂತ ಕರೀತಾರೆ. ಅರಸು ಎಷ್ಟು ದೊಡ್ಡ ಮುತ್ಸದ್ದಿ ಅಂತ ನಮ್ಮ ಅರಸು ಪುಸ್ತಕ. ಆದರೆ ನೋಡಿ ಪತ್ರಿಕೋದ್ಯಮ ಹೇಗೆ ಅವ್ರನ್ನ ಚಿತ್ರಿಸ್ತಾ ಇದೆ. ಬಸವಲಿಂಗಪ್ಪರು ಇದ್ದಾಗಲೂ ಹಾಗೆ, ದೇವರುಗಳಿಗೆ ವಿರೋಧಿ ಇವನು, ಕನ್ನಡ ವಿರೋಧಿ ಅಂತ. ಯಾರು ಮಲ ಹೊರುವಂಥ ಅಮಾನುಷ ಪದ್ಧತಿಯನ್ನು ರದ್ದು ಮಾಡಿದ ಸಮಾಜ ಸುಧಾರಕ ಅಂತ ನೋಡಲೇ ಇಲ್ಲ. ಆ ಪತ್ರಿಕೋದ್ಯಮದ ಆ ಕಾಲದ ಭಾಷೆ ಮತ್ತು ರಾಜಕಾರಣದ ವಿರುದ್ಧವೇ ತೇಜಸ್ವಿ ಮುಂತಾದವರೆಲ್ಲ ಸಮಾಜವಾದಿ ಒಕ್ಕೂಟದಿಂದ ಒಂದು ದೊಡ್ಡ ಸಭೆಯನ್ನು ಮಾಡಿದರು ಅನ್ನೋದನ್ನು ನಾವು ಗಮನಿಸಬೇಕು. ಇವಾಗ ತುರ್ತು ಪರಿಸ್ಥಿತಿ ವಿರುದ್ಧ ಚರ್ಚೆ ನಡೀತಾ ಇದೆ, ಅದೊಂದು ರಾಜಕೀಯವಾಗಿ ನಾವು ಸಮರ್ಥಿಸಲಾಗದ ಒಂದು ಕೆಟ್ಟ ದಿನಗಳೇ. ಆದರೆ ಕರ್ನಾಟಕದ ಚಾಪ್ಟರ್ನಲ್ಲಿ ಅದೇ ಕಾಲದಲ್ಲಿ ಅರಸು ಏನೇನು ಮಾಡಿದ್ರು ಅನ್ನೋ ವಿಷಯವನ್ನೇ ಪ್ರಸ್ತಾಪಿಸದೆ ಅದು ಬರೀ ಕರಾಳ ಅಂತ ಹೇಳೋದಿದೆಯಲ್ಲ, ಅದು ಸುದ್ದಿಗೆ ಮಾಡುವ, ನಮ್ಮ ನಾಡಿಗೆ ಮಾಡುವ ಅವಮಾನ. ಯಾಕಂದರೆ ನಮ್ಮ ನಾಡಿನ ಜನ ಆ ಕಾಲದಲ್ಲಿ ಬಹಳ ದೊಡ್ಡ ಪ್ರಯೋಜನವನ್ನು ಪಡೆದಿದ್ದಾರೆ. OBCಗಳು, ದಲಿತರಿಗೆ, OBCಗಳಿಗೆ ಅಧಿಕಾರ ವಿತರಣೆ ಆಗಿದೆ, ಭೂಮಿ ವಿತರಣೆ ಆಗಿದೆ, ಬಹಳ ದೊಡ್ಡ ಕೆಲಸಗಳು ಆ ತುರ್ತು ಪರಿಸ್ಥಿತಿಯಲ್ಲಿ. ಈ ಪಾರ್ಶ್ವಿಕತೆ ಇದೆಯಲ್ಲ, ಇದು ನಮ್ಮ ಪತ್ರಿಕೋದ್ಯಮದ ಬಹಳ ದೊಡ್ಡ ಸಮಸ್ಯೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಸೊ ನಾನು ಹಿರಿಯರೇ ಮತ್ತು ಗೆಳೆಯರೇ, ಭಾಷೆ ಬಳಸೋದ್ರ ಬಗ್ಗೆ ಬಸವಲಿಂಗಪ್ಪನವರಿಗೆ ಬಹಳ ಬಹಳ ಬೇಜಾರಾಯಿತು. ಮಲ ಹೊರುವ ಪದ್ಧತಿ ಅಂತ ಯಾಕ್ರಿ ಬಳಸ್ತೀರಿ? ಮಲ ಶಬ್ದ ಅಂತ ಬಳಸಿದರೆ ಆ ಸಂಸ್ಕೃತ ಶಬ್ದ ಹೊರೋದ್ರ ಆ ಅವಮಾನ ಇದೆಯಲ್ಲ, ತಲೆ ಮೇಲೆ ಸೋರುತ್ತಲ್ಲ, ಅದು ನಿಮ್ಗೆ ಗೊತ್ತಾಗಲ್ಲ, ಹೇಳು ಹುಚ್ಚೆ ಅಂತ ಬಳಸಿ ಅಂತ ಹೇಳ್ತಿದ್ರು. ಯಾಕಂದರೆ ಹೊರೋರ ಆ ನೋವು ಗೊತ್ತಾಗಬೇಕಾದ್ರೆ ಈ ಭಾಷೆ ನೀವು ಬದಲಾಯಿಸಬೇಕು, ಈ ಭಾಷೆ ಬಳಸಬೇಡಿ ಅಂಥೇಳಿ ಅವರು ಯಾವಾಗಲೂ ಹೇಳ್ತಾಯಿದ್ರು. ಅದರಿಂದ ಯಾರೋ ಆ್ಯಂಕರು, ಯಾರೋ ಸುದ್ದಿ ಮನೆಯಲ್ಲಿ ಬರೆಯುವ ಪತ್ರಿಕೆ ಬರೆಯಲ್ಲಿ ಬರಹ ಮಾಡೋರು ಹಾ ಹಾ ಹಕಾರ ಅಕಾರ ವ್ಯತ್ಯಾಸ ಮಾಡ್ತಾರೆ ಅಥವಾ ಅವರಿಗೆ ವ್ಯಾಕರಣ ಬರಲ್ಲ ಅನ್ನೋದು ನನ್ನ ಪ್ರಕಾರ ದೊಡ್ಡ ಸಮಸ್ಯೆ ಅಲ್ಲ. ಭಾಷೆಯನ್ನು ದ್ವೇಷಕ್ಕಾಗಿ ಬಳಸುವುದೇ ಅತ್ಯಂತ ಅಶ್ಲೀಲವಾದ್ದು. ವ್ಯಾಕರಣ ಬಹಳ ಚೆನ್ನಾಗಿದೆ, ಭಾಷೆಯಲ್ಲಿ ಮಹಾಪಂಡಿತರವರು, ಆದರೆ ಭಾಷೆಯನ್ನು ಬಳಸ್ತಾ ಇರೋ ಕ್ರಮ ಇದೆಯಲ್ಲ, ವಿಧಾನ ಇದೆಯಲ್ಲ, ಅಲ್ಲಿ ಅಷ್ಟು ಯಾವ ವಿಷಯದಲ್ಲಿ ಪ್ರಸ್ತಾಪನೆ ಮಾಡದೆ ಮೌನ ವಹಿಸ್ತಾವೋ ಅವು ಅನ್ಯಾಯ ಮಾಡ್ತಿರ್ತವೆ ಅನ್ನೋದನ್ನು ನಾವು ಗಮನಿಸಬೇಕು. ಆ ಮಹಾಭಾರತದಲ್ಲಿ ಒಂದು ಪಾತ್ರ ಬರ್ತದೆ, ವಿಕರ್ಣ ಅಂತ. ಅವನು ತುಂಬ ಚಿಕ್ಕವನು, ಅವನು ದುರ್ಯೋಧನಿಗೆ ಭಾಳ ಚಿಕ್ಕ ಹುಡುಗ. ಅವನು ಹೇಳ್ತಾನೆ, ಅಣ್ಣ ನೀನು ಮಾಡ್ತಾ ಇರೋದು ತಪ್ಪು, ನಾನು ನಿಮ್ಮ ಜೊತೆಗಿರೋಲ್ಲ ಅಂತ. ಇವತ್ತು ವಿಕರ್ಣನ ಧೈರ್ಯ ಇದೆಯಲ್ಲ, ಅದು ನಮ್ಮ ಮಾಧ್ಯಮಕ್ಕೆ, ನನ್ನಂಥ ಲೇಖಕರಿಗೆ ಬರಬೇಕಾಗಿದೆ. ಕೊನೆಯದಾಗಿ ಸ್ನೇಹಿತರೆ, ಹೋದ ವರ್ಷ ನಮ್ಮ ಭಾರತದ ಪತ್ರಿಕಾ ಅಥವಾ ಮಾಧ್ಯಮ ಸ್ವಾತಂತ್ರ್ಯದಲ್ಲಿ 180 ದೇಶಗಳಲ್ಲಿ 159 ಇತ್ತು, ಈ ವರ್ಷ 150 ಇದೆ. ಇಷ್ಟು ದೊಡ್ಡ ಪ್ರಜಾಪ್ರಭುತ್ವ ದೇಶ ಮಾಧ್ಯಮದಲ್ಲಿ 151ನೇ ಸ್ಥಾನದಲ್ಲಿ ಇದೆಯಲ್ಲ, ಅದು ಬಹಳ ಲಜ್ಜೆಯ ಸಂಗತಿ. ಇದು ಬರೀ ಮಾಧ್ಯಮದ ಅಧಪತನವನ್ನು ಹೇಳ್ತಾ ಇಲ್ಲ, ನಮ್ಮ ಡೆಮಾಕ್ರಸಿ ಅಧಪತನವನ್ನು ಕೂಡ ಹೇಳ್ತಾ ಇದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಯಾಕಂದರೆ ಯಾರ್ಯಾರು ನಮ್ಮ ಬಾಂಧವರು ಬರೆಯೋರು ಜೈಲಲ್ಲಿದ್ದಾರೆ, ಹಿಂಸೆಗೊಳಗಾಗಿದ್ದಾರೆ ಮತ್ತು ಸತ್ತಿದ್ದಾರೆ ಅಂತ ಒಂದು ಪಟ್ಟಿ ತೆಗೆದರೆ ಗೊತ್ತಾಗ್ತದೆ. ನನಗೆ ಭಾಳ ಆಶ್ಚರ್ಯ ಆಗೋದು ಕ್ಯಾನಿಬಾಲಿಸಮ್. ನಮ್ಮ ಮಾಧ್ಯಮದವರು ತಮ್ಮದೇ ಸಹಬಂಧುಗಳನ್ನು ಪ್ರಭುತ್ವ ಶಿಕ್ಷೆಗೆ ಒಳಪಡಿಸುವಾಗ ಅವರು ಮೌನವಾಗಿರೋದು ಮತ್ತು ಸೆಲೆಬ್ರೇಟ್ ಮಾಡೋದು. ಗೌರಿಯವರ ಕೊಲೆ ಆದಾಗ ಸೆಲೆಬ್ರೇಟ್ ಮಾಡಿದ ಭಾಷೆಯನ್ನು ನಮ್ಮ ಪತ್ರಿಕೆಗಳು ಬಳಸಿವೆ. ಕ್ಯಾನಿಬಾಲಿಸಮ್ ಇದು. ಅರೆ, ನಮ್ಮ ಸಹೋದರರು ಕಲಬುರ್ಗಿ ಅನಂತಮೂರ್ತಿ ಅವ್ರನ್ನೆಲ್ಲ ಅಪಮಾನಿಸುವಾಗ ಕಲಬುರ್ಗಿಯವರು ಕರ್ನಾಟಕದ ಮಾಧ್ಯಮ ಆ 8-10 ದಿನಗಳಲ್ಲಿ ನಡೆದ ಚರ್ಚೆಯೂ ಒಂದು ಕಾರಣ ಅಂತ ಹೇಳಿ, ಪರೋಕ್ಷ ಕಾರಣ ಅಂತ ಹೇಳಿ ನಾನು ಯಾವತ್ತೂ ಭಾವಿಸ್ತೇನೆ. ಇವತ್ತು ಮಾಧ್ಯಮ ಕೊಲೆಗಡಕ ಭಾಷೆಯನ್ನು ಬಳಸ್ತಾ ಇದೆ. ಇಂಥ ಹೊತ್ತಲ್ಲಿ ನಾವು ಇದ್ದೇವೆ. ಇದು ನಮ್ಮ ಡೆಮಾಕ್ರಸಿಯ ಅಧಪತನದ, ನಮ್ಮ ಸಮಾಜದ ಅಧಪತನದ ಸಂಕೇತ. ಒಬ್ಬ ಶಿಕ್ಷಕ ನನ್ನ ಸಮುದಾಯದವನು ಅಧಪತನಗೊಳ್ಳಬಾರ್ದು, ಅದು ಬಹಳ ಸೂಚ್ಯಂಕ, ಅದು ಬಹಳ ಅಧಪತನ ಆಗಿದೆ ಅನ್ನೋದಕ್ಕೆ ಇದು. ಮತ್ತು ಮಾಧ್ಯಮ ಕೂಡ ಆಗಬಾರ್ದು ಅಂತ ಹೇಳಿ ನನಗೆ ಯಾವತ್ತೂ ಅನಿಸಿದೆ. ಹೀಗಾಗಿ ಸತ್ಯ ಯಾವುದು ಅಂದರೆ ಹಲವು ಸತ್ಯಗಳಿರುವಾಗ ದಮನಿತರ ಪರವಾಗಿ ನಿಲ್ಲೋದೇ ಸತ್ಯ. ಸ್ಪೀಕಿಂಗ್ ಟು the power ಅಂತ ಅವರು ಹೇಳಿದರು. ಅದೇ ನಿಜವಾದ ಒಂದು ಸತ್ಯ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಹಿರಿಯರೇ ಮತ್ತು ಸ್ನೇಹಿತರೆ, ಒಂದು ಒಳ್ಳೆಯ ಮಾಧ್ಯಮ, ಒಬ್ಬ ಒಳ್ಳೆಯ ಶಿಕ್ಷಕ, ಒಬ್ಬ ಒಳ್ಳೆಯ ರಾಜಕಾರಣಿ ಒಂದು ಸಮಾಜ ಸೃಷ್ಟಿ ಮಾಡೋದು ಅಂದರೆ ಒಂದು ಒಳ್ಳೆಯ ಮಾನವೀಯ ಸಮಾಜವನ್ನು ಸೃಷ್ಟಿ ಮಾಡೋದು, ನಮ್ಮ ಒಳ್ಳೆಯ ಡೆಮಾಕ್ರಸಿಯನ್ನು ಸೃಷ್ಟಿ ಮಾಡೋದು ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಇದು ಭ್ರಷ್ಟತೆ ಅನ್ನೋದು ಕೇವಲ, ಪತನ ಅನ್ನೋದು ಕೇವಲ ಒಂದು ಅಂಗಕ್ಕೆ ಮಾತ್ರ ಇಲ್ಲ, ಮಾಧ್ಯಮವನ್ನು ಮಾತ್ರ ಕಟಕಟೆ ಇಡಬೇಕಾಗಿಲ್ಲ. ಬಹಳ ಜೆಂಡರ್ ಸೆನ್ಸಿಟಿವ್ ಆಗಿರುವ, ಕ್ಲಾಸ್ ಸೆನ್ಸಿಟಿವ್ ಆಗಿರುವ, ಕಾಸ್ಟ್ ಸೆನ್ಸಿಟಿವ್ ಆಗಿರುವ ಸಿನಿಮಾ ಕೂಡ, ನಾಟಕ ಕೂಡ ಇವತ್ತು ಕರಪ್ಟ್ ಆಗಿಬಿಡ್ತಾ ಇದೆ. ಹೀಗಾಗಿ ನಾವೆಲ್ಲರೂ ಈ ಅವನತಿಯಲ್ಲಿ ಸಮಾನ ಭಾಗಿಗಳಾಗಿದ್ದೇವೆ. ಇದರಿಂದ ಈಚೆ ಬರಬೇಕಾಗಿದೆ ಮತ್ತು ಒಂದು ಮಾನವೀಯ ನಾಡನ್ನು ಕಟ್ಟಬೇಕಾಗಿದೆ. ಮತ್ತು ಭಾಷೆ ಅಶ್ಲೀಲತೆಯಿಂದ, ಕ್ರೌರ್ಯದಿಂದ ಒಂದು ಮಾನವೀಯ ಭಾಷೆಯನ್ನು ಪಡ್ಕೋಬೇಕಾಗಿದೆ ಅಂತ ಹೇಳಿ ಭಾವಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.